ಒಮ್ಮೆ ಗೌತಮ ಬುದ್ಧನು ತನ್ನ ಶಿಷ್ಯರೊಂದಿಗೆ ಪ್ರವಾಸ ಮಾಡುತ್ತಿದ್ದಾಗ ದಾರಿ ಮಧ್ಯೆ ಒಂದು ಹಳ್ಳಿಯವರು ಬುದ್ಧನನ್ನು ಆಹ್ವಾನಿಸಿ ತಮ್ಮ ಮನೆಗೆ ಬರಲು ಕೋರಿದರು. ಬುದ್ಧನು ಆಹ್ವಾನವನ್ನು ಸ್ವೀಕರಿಸಿ ಶಿಷ್ಯರೊಂದಿಗೆ ಹಳ್ಳಿಗೆ ಹೋದನು. ಹಳ್ಳಿಯ ಜನರು ಬುದ್ಧನಿಗೆ ಬೆಲೆಬಾಳುವ ಉಡುಗೊರೆಗಳನ್ನು ಮತ್ತು ಭೋಜನವನ್ನು ಒದಗಿಸಿದರು. ಆಹಾರ ಸೇವನೆಯ ಬಳಿಕ ಹಳ್ಳಿಯ ಮುಖ್ಯಸ್ಥ ಬುದ್ಧನಿಗೆ ಕೇಳಿದನು, ಸ್ವಾಮಿ, ನಾವು ಹೇಗೆ ಶ್ರೇಯಸ್ಸನ್ನು ಸಾಧಿಸಬಹುದು? ನಮಗೆ ಧರ್ಮದ ಪ್ರಾಥಮಿಕ ತತ್ವಗಳನ್ನು ತಿಳಿಸಿ ಎಂದು ವಿನಂತಿಸಿದನು. ಬುದ್ಧನು ನಗುತ್ತಾ ಹೇಳಿದನು, ಒಬ್ಬ ವ್ಯಕ್ತಿ ತನ್ನ ಕೃತ್ಯಗಳಿಂದಲೇ ಶ್ರೇಯಸ್ಸನ್ನು ಸಾಧಿಸುತ್ತಾನೆ. ನಾನು ನಿಮ್ಮ ಬಳಿ ಒಂದು ಕಥೆಯನ್ನು ಹೇಳುತ್ತೇನೆ. ಆ ಕಥೆಯು ನಿಮ್ಮ ಪ್ರಶ್ನೆಗೆ ಉತ್ತರ ನೀಡುತ್ತದೆ ಎಂದು ಹೇಳಿ ಬುದ್ಧನು ಕಥೆಯನ್ನು ಆರಂಭಿಸಿದನು. ಒಮ್ಮೆ ಒಂದು ಜಮೀನಿನಲ್ಲಿ ಎರಡು ಬೀಜಗಳು ಬಿದ್ದಿದ್ದವು. ಮೊದಲ ಬೀಜ ಯೋಚಿಸಿತು, ನಾನು ಬೆಳೆದು ದೊಡ್ಡ ಮರವಾಗಬೇಕು. ನನ್ನ ಶಕ್ತಿಯನ್ನು ಬಳಸಿಕೊಂಡು ನಾನು ಭೂಮಿಯಿಂದ ಪೋಷಕಾಂಶಗಳನ್ನು ಹೀರಿಕೊಂಡು ಮೇಲೇಳಬೇಕು ಎಂದು ಅದು ಸತತವಾಗಿ ಬೆಳೆದು ದೊಡ್ಡ ಮರವಾಯಿತು. ಆದರೆ ಎರಡನೇ ಬೀಜ ಭಯಪಟ್ಟುಕೊಂಡಿತು. ಅದು ತನ್ನೊಳಗೆ ಯೋಚಿಸಿತು, ನಾನು ಬೆಳೆಯುವುದಕ್ಕೆ ಅಲ್ಲಿ ಅನೇಕ ಅಪಾಯಗಳಿವೆ. ಯಾವಾಗಲಾದರೂ ಯಾವುದೋ ಪ್ರಾಣಿ ನನ್ನನ್ನು ತಿನ್ನಬಹುದು. ನಾನು ಬೆಳೆಯದೇ ಇದ್ದರೆ ಸುರಕ್ಷಿತವಾಗಿರುತ್ತೇನೆ. ಹೀಗೆ ನಕಾರಾತ್ಮಕವಾಗಿ ಯೋಚಿಸಿದ ಅದು ಭೂಮಿಯ ಅಡಿಯಲ್ಲಿಯೇ ಉಳಿಯಿತು. ಕಾಲಕ್ರಮೇಣದಲ್ಲಿ ಮೊದಲ ಬೀಜದಿಂದ ಉಗಮಿಸಿದ ದೊಡ್ಡ ಮರವು ಛಾಯೆ ನೀಡಿದರೂ ಎರಡನೇ ಬೀಜ ತನ್ನ ಜೀವನವನ್ನು ಸೋತಂತೆ ಭಾವಿಸಿತು. ಬುದ್ಧನು ತಮ್ಮ ಮಾತನ್ನು ಮುಂದುವರಿಸಿದರು, ನೀವು ನೋಡಿದಂತೆ ಜೀವನದಲ್ಲಿ ಮುನ್ನಡೆಯಲು ಧೈರ್ಯ ಮತ್ತು ಪ್ರಯತ್ನ ಅಗತ್ಯ. ಭಯದಿಂದ ಹಿಂದೆ ಸರಿಯುವವರು ತಮ್ಮ ಶ್ರೇಯಸ್ಸನ್ನು ಕಳೆದುಕೊಳ್ಳುತ್ತಾರೆ. ನೀವು ಧರ್ಮವನ್ನು ಅನುಸರಿಸುವ ಮೂಲಕ ನಿಮ್ಮ ಆಂತರಿಕ ಶಕ್ತಿಯನ್ನು ಅರಿತುಕೊಂಡು ಧೈರ್ಯದಿಂದ ಜೀವನವನ್ನು ಎದುರಿಸಬೇಕು. ಹಳ್ಳಿಯ ಜನರು ಬುದ್ಧನ ಮಾತುಗಳನ್ನು ಕೇಳಿ ಪ್ರಭಾವಿತರಾದರು. ಅವರು ತಮ್ಮ ಜೀವನದಲ್ಲಿ ಧೈರ್ಯ ಮತ್ತು ಶ್ರದ್ಧೆಯನ್ನು ಅಳವಡಿಸಿಕೊಳ್ಳಲು ತಮಗೆ ಸ್ಫೂರ್ತಿಯನ್ನು ತುಂಬಿದ ಬುದ್ಧನಿಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದರು.